ಹಾಯ್ ಹಲೋ ಆತ್ಮೀಯ ಸ್ನೇಹಿತರೆ, ಇವತ್ತು ನಾವು ಭಾರತೀಯ ಸೇನೆಯೊಂದಿಗೆ ಸಮರಾಭ್ಯಾಸದ ಯಾವ ದೇಶಗಳು ಮತ್ತು ಭಾರತೀಯ ಸೇನೆಯೊಂದಿಗೆ ಯಾವ ದೇಶಗಳು ಪಾಲ್ಗೊಳ್ಳುತ್ತವೆ ಎಂಬುದನ್ನು ತಿಳಿದುಕೊಳ್ಳುತ್ತಾ ಹೋಗೋಣ. ಸ್ನೇಹಿತರೆ, ಭಾರತೀಯ ಸೇನೆ ಇಂಡಿಯನ್ ಆರ್ಮಿ ಕೇವಲ ಸೇನೆಗೆ ಮಾತ್ರ ಸಂಬಂಧಪಟ್ಟಿದ್ದು, ಪಾಲುದಾರ ದೇಶ, ಸಮರಾಭ್ಯಾಸದ ಹೆಸರು, ಪ್ರಮುಖ ಗಮನ ಸಾಮಾನ್ಯ. ಅಮೆರಿಕ ಸ್ನೇಹಿತರೆ, ಯುದ್ಧ ಅಭ್ಯಾಸ ಬಂದ್ಬಿಟ್ಟು ಸಾಂಪ್ರದಾಯಿಕ ಯುದ್ಧ ತರಬೇತಿ. ಅಮೆರಿಕ ಜೊತೆಗೆ ಮತ್ತೊಂದು ವಜ್ರ ಪ್ರಹಾರ ಅನ್ನೋದು ಕೂಡ ಇದು ಅಮೆರಿಕ ಜೊತೆಗೆ ಒಂದಿಗೆ ಮಾಡುತ್ತೇವೆ. ವಿಶೇಷ ಪಡೆಗಳ ತರಬೇತಿ. ಫ್ರಾನ್ಸ್ ಜೊತೆಗೆ ಶಕ್ತಿ ಸಮರಾಭ್ಯಾಸ ಮಾಡುತ್ತೇವೆ, ಭಯೋತ್ಪಾದನಾ ನಿಗ್ರಹ ಬಗ್ಗೆ. ಯು ಕೆ ಅಂದರೆ ಇಂಗ್ಲೆಂಡ್, ಅಜಯ್ ವಾರಿಯರ್ ಸ್ನೇಹಿತರೆ, ಬಂಡಾಯ ನಿಗ್ರಹ ಅಥವಾ ನಗರ ಕಾರ್ಯಾಚರಣೆಗಳ ಬಗ್ಗೆ ಮಾಡುತ್ತೇವೆ. ಜಪಾನ್ ದೇಶದೊಂದಿಗೆ ಧರ್ಮ ಗಾರ್ಡಿಯನ್ ಅಂತ ಮಾಡುತ್ತೇವೆ ಸ್ನೇಹಿತರೆ. ಇದು ಬಂದ್ಬಿಟ್ಟು ಭಯೋತ್ಪಾದನಾ ನಿಗ್ರಹ, ವಿಪತ್ತು ಪರಿಹಾರ. ಆಸ್ಟ್ರೇಲಿಯಾ ಜೊತೆಗೆ ಬಂದ್ಬಿ ಬಂದ್ಬಿಟ್ಟು ಅಸ್ಟ್ರಾಯಿಂದ್ ಎಲ್ಲ ಸಶಸ್ತ್ರ ಎಲ್ಲ ಸಶಸ್ತ್ರ ಮತ್ತು ಎಲ್ಲ ಭೂ ಪ್ರದೇಶ ಕಾರ್ಯಾಚರಣೆ ಸ್ನೇಹಿತರೆ. ಬಾಂಗ್ಲಾದೇಶ ಬಂದ್ಬಿಟ್ಟು ಸಂಪ್ರೀತ್ ಅಂತಂದು ಬಂಡಾಯ ನಿಗ್ರಹ ಶಾಂತಿ ಪಾಲನೆ. ಶ್ರೀಲಂಕಾ ಬಂದ್ಬಿಟ್ಟು ಸ್ನೇಹಿತರೆ ಮಿತ್ರ ಶಕ್ತಿ ಅಂತಂದು ಬಂಡಾಯ ನಿಗ್ರಹ. ನೇಪಾಳ ಜೊತೆಗೆ ಸೂರ್ಯಕಿರಣ್ ಪರ್ವತ ಯುದ್ಧ ಮಾನವೀಯ ನೆರವು ಸ್ನೇಹಿತರೆ. ಸಿಂಗಾಪುರ ಜೊತೆಗೆ ಬಂದ್ಬಿಟ್ರು ಬೋಲ್ಡ್ ಕುರುಕ್ಷೇತ್ರ ಅಂತಂದು ಯಾಂತ್ರೀಕೃತ ನಗರ ಯುದ್ಧ. ಮಲೇಷ್ಯಾ ಜೊತೆಗೆ ಬಂದ್ಬಿಟ್ಟು ಹರಿಮಾವು ಶಕ್ತಿ ಅಂತಂದು ಅರಣ್ಯ ಯುದ್ಧ. ಇಂಡೋನೇಷ್ಯಾ ಜೊತೆಗೆ ಬಂದ್ಬಿಟ್ಟು ಗರುಡ ಶಕ್ತಿ ವಿಶೇಷ ಪಡೆಗಳು ಭಯೋತ್ಪಾದನಾ ನಿಗ್ರಹ ಬಗ್ಗೆ ಸ್ನೇಹಿತರೆ. ರಷ್ಯಾ ಜೊತೆಗೆ ಬಂದ್ಬಿಟ್ಟು ಇಂದ್ರ ಜಂಟಿ ಕಾರ್ಯಾಚರಣೆಗಳು ಮೂರು ಸೇವೆಗಳ ಹೆಸರು. ಓಮನ್ ಜೊತೆಗೆ ಬಂದ್ಬಿಟ್ಟು ಆಲ್ ನಾಗ ಅಂತಂದು ಮರುಭೂಮಿ ಯುದ್ಧ. ಈಜಿಪ್ಟ್ ಜೊತೆಗೆ ಬಂದ್ಬಿಟ್ಟು ಸೈಕ್ಲೋನ್ ಮರುಭೂಮಿ ಕಾರ್ಯಾಚರಣೆಯ ಬಗ್ಗೆ ಸ್ನೇಹಿತರೆ. ಉಜ್ಬೆಕಿಸ್ತಾನ್ ಬಂದ್ಬಿಟ್ಟು ದುಸ್ಟ್ಲಿಖಾ ಭಯೋತ್ಪಾದನಾ ನಿಗ್ರಹ. ಕಿರ್ಗಿಸ್ತಾನ್ ಬಂದ್ಬಿಟ್ಟು ಕಂಜರ್ ಪರ್ವತ ಯುದ್ಧ ಬಗ್ಗೆ ಸ್ನೇಹಿತರೆ. ಆಮ್ ಕಡೆಗೆ ಸ್ನೇಹಿತರೆ ಮಂಗೋಲಿಯಾ ಜೊತೆಗೆ ಬಂದ್ಬಿಟ್ಟು ನ್ಯೂಮೆಡಿಕ್ ಎಲಿಫೆಂಟ್ ನ್ಯೂಮೆಡಿಕ್ ಎಲಿಫೆಂಟ್ ಶಾಂತಿ ಪಾಲನೆ ಯು ಎನ್ ಆದೇಶ ಜೊತೆಗೆ ಸ್ನೇಹಿತರೆ. ಕಜಕಿಸ್ತಾನ್ ಖಜಿದ್ ಬಂಡಾಯ ನಿಗ್ರಹ. ಮಲ್ಡೀವ್ಸ್ ಜೊತೆಗೆ ಬಂದ್ಬಿಟ್ಟು ಎಕ್ಯುವೇರಿನ್ ಬಂಡಾಯ ನಿಗ್ರಹ ಸ್ನೇಹಿತರೆ. ಇದು ಕೂಡ ಸೆ ಸೆಸಲ್ಸ್ ಲೆಮಿಟಿಯಾ ಬಂಡಾಯ ನಿಗ್ರಹ. ವಿಯೆಟ್ನಾಂ ವಿನ್ಬ್ಯಾಕ್ಸ್ ಅಂತಂದು ಶಾಂತಿ ಪಾಲನಾ ಕಾರ್ಯಾಚರಣೆಗಳು ಸ್ನೇಹಿತರೆ. ಥೈಲ್ಯಾಂಡ್ ಬಂದ್ಬಿಟ್ಟು ಮೈತ್ರಿ ಬಂಡಾಯ ನಿಗ್ರಹ ಅರಣ್ಯ ಕಾರ್ಯಾಚರಣೆಗಳು. ಯು ಎ ಇ ಜೊತೆಗೆ ಬಂದ್ಬಿಟ್ಟು ಡೆಸರ್ಟ್ ಸೈಕ್ಲೋನ್ ಮರುಭೂಮಿ ಕಾರ್ಯಾಚರಣೆಗಳು ಸ್ನೇಹಿತರೆ. ಸೌದಿ ಅರೇಬಿಯಾ ಸಾರ್ದಾ ಟೆನ್ಸ್ಕ್ಯೂ ಭಯೋತ್ಪಾದನಾ ನಿಗ್ರಹ ಇತ್ತೀಚೆಗೆ ಸೇರ್ಪಡೆ ಸ್ನೇಹಿತರೆ. ಇಪ್ಪತ್ತು ಬಂದ್ಬಿಟ್ಟು ಸ್ನೇಹಿತರೆ, ಭಾರತೀಯ ನೌಕಾಪಡೆ ಇಂಡಿಯನ್ ನೇವಿ ಜೊತೆಗೆ ಮಾಡ್ತಕ್ಕಂಥ ಸಮರಾಭ್ಯಾಸಗಳು ಇವು. ಕೇವಲ ಬಂದ್ಬಿಟ್ಟು ಪಾಲುದಾರ ದೇಶ, ಸಮರಾಭ್ಯಾದ ಸಮರಾಭ್ಯಾಸದ ಹೆಸರು, ಪ್ರಮುಖ ಗಮನ ಸ್ನೇಹಿತರೆ. ಅಮೆರಿಕ ಬಂದ್ಬಿಟ್ಟು ಸೆಲ್ವ್ಯಾಕ್ಸ್, ಇದು ರಕ್ಷಣೆ ಮತ್ತು ಸ್ಫೋಟಕ ಆರ್ಡಿನೆನ್ಸ್ ವಿಲೇವಾರಿ ಬಗ್ಗೆ. ಫ್ರಾನ್ಸ್ ವರುಣ ಅಂತಂದು ಉನ್ನತ ಮಟ್ಟದ ನೌಕಾ ಸಹಕಾರ. ಯು ಕೆ ಬಂದ್ಬಿಟ್ಟು ಕೊಂಕಣ್ ಅಂತಂದು ಇಂಗ್ಲೆಂಡ್ ಕಡಲ ಭದ್ರತೆ. ಜಪಾನ್ ದೇಶದ ಬಂದ್ಬಿಟ್ಟು ಜೆಮಿಕ್ಸ್ ಕಡಲ ಸಹಭಾಗಿತ್ವ. ಸ್ನೇಹಿತರೆ, ಸಿಂಗಾಪುರ ಜೊತೆ ಬಂದ್ಬಿಟ್ಟು ಸಿಂಬಾಕ್ಸ್ ಅಂತಂದು ಉನ್ನತ ಮಟ್ಟದ ಕಡಲ ದ್ವಿಪಕ್ಷೀಯ ಸಮರಾಭ್ಯಾಸ. ಆಸ್ಟ್ರೇಲಿಯಾ ಸ್ನೇಹಿತರೆ, ಆಸ್ ಇಂಡ್ಯಾಕ್ಸ್ ಕಡಲ ಭದ್ರತೆ ಮತ್ತು ಕಾರ್ಯಾಚರಣೆ ಸಾಮರ್ಥ್ಯ. ಶ್ರೀಲಂಕಾ ಸ್ಲೇನೆಕ್ಸ್ ಕಡಲ ಸಹಭಾಗಿತ್ವ. ಇಂಡೋನೇಷ್ಯಾ ಸ್ನೇಹಿತರೆ, ಸಮುದ್ರ ಶಕ್ತಿ ನೌಕಾ ಕಾರ್ಯಾಚರಣೆಗಳು ಕಡಲ ಭದ್ರತೆ. ಓಮನ್ ಬಂದ್ಬಿಟ್ಟು ನೆಸಮ್ ಆಲ್ ಬಹರ್ ಅಂತಂದು ಕಡಲ ಭದ್ರತೆ. ಬಾಂಗ್ಲಾದೇಶ ಬಂದ್ಬಿಟ್ಟು ಬಗ್ನೋಸಾಗರ್ ಸಂಘಟಿತ ಗಸ್ತು ಕೋರೆಟ್ ಮತ್ತು ನೌಕಾ ಕಾರ್ಯಾಚರಣೆಗಳು. ರಷ್ಯಾ ಬಂದ್ಬಿಟ್ಟು ಸ್ನೇಹಿತರೆ, ಇಂದ್ರಾ ನೇವಿ, ಇದು ನೌಕಾ ಕಾರ್ಯಾಚರಣೆಗಳು ಸ್ನೇಹಿತರೆ. ಪರೀಕ್ಷಾ ದೃಷ್ಟಿಕೋನದಿಂದ ಮುಖ್ಯ ಅಂಶಗಳು: ಮೂರು ಸೇವೆಗಳ ಸಮರಾಭ್ಯಾಸಗಳು, ಟ್ರಿ ಸರ್ವಿಸ್ ಟೈಗರ್ ತ್ರಿಮೋರ್ಹಾ ಟೈಗರ್ ಟ್ರಯಂಪ್ ಟ್ರಂಪ್. ಭಾರತ ಮತ್ತು ಯು ಎಸ್ ಎ ನಡುವಿನ ಪ್ರಮುಖ ಮೂರು ಸೇವೆಗಳ ಸೇನೆ, ನೌಕಾಪಡೆ, ವಾಯುಪಡೆ ಸಮರಾಭ್ಯಾಸವಾಗಿದ್ದು, ಮಾನವೀಯ ನೆರವು ಮತ್ತು ವಿಪತ್ತು ಪರಿಹಾರ ಎಚ್ ಎ ಡಿ ಆರ್ ಮೇಲೆ ಕೇಂದ್ರೀಕೃತವಾಗಿದೆ ಸ್ನೇಹಿತರೆ. ಬಹುಪಕ್ಷೀಯ ಸಮರಾಭ್ಯಾಸಗಳು ಮಲ್ಟಿಲ್ಯಾಟರಲ್. ಭಾರತವು ಮಲಬಾರ್ ಕ್ವಾಡ್ ರಾಷ್ಟ್ರಗಳು ಅಂದರೆ Bharat, U S A, Japan, Australia ಇವು ಕ್ವಾಡ್ ರಾಷ್ಟ್ರಗಳು ಸ್ನೇಹಿತರೆ, ನೆನಪಿಟ್ಕೋಬೇಕು. ಮತ್ತು ಭಾರತವು ಆಯೋಜಿಸುವ ಮಿಲಾ ಮೆಲನ್ ಹಲವು ಸ್ನೇಹಪರ ರಾಷ್ಟ್ರಗಳನ್ನು ಒಳಗೊಂಡಿದೆ ನಂತಹ ಪ್ರಮುಖ ಬಹುಪಕ್ಷೀಯ ಸಮರಾಭ್ಯಾಸಗಳಲ್ಲಿಯೂ ಭಾಗವಹಿಸುತ್ತದೆ ಸ್ನೇಹಿತರೆ. ಹೊಸ ಸಮರಾಭ್ಯಾಸಗಳು ಬಂದ್ಬಿಟ್ಟು Desert Cyclone U A E ಮತ್ತು S A D A ಟೆನ್ಸ್ಕ್ಯೂ Saudi Arabia ನಂತಹ ಹೊಸ ಸಮರಾಭ್ಯಾಸಗಳು ಮಧ್ಯಪ್ರಾಚ್ಯದೊಂದಿಗೆ ವಿಸ್ತರಿಸುತ್ತಿರುವ ರಕ್ಷಣಾ ಸಂಬಂಧಗಳನ್ನು ಸೂಚಿಸುತ್ತವೆ ಸ್ನೇಹಿತರೆ. ಸ್ನೇಹಿತರೆ, ಇಪ್ಪಟ್ಟು ಭಾರತೀಯ ವಾಯುಪಡೆ ಇಂಡಿಯನ್ ಏರ್ ಫೋರ್ಸ್ ಕೇವಲ ವಾಯುಪಡೆಗೆ ಮಾತ್ರ ಸಂಬಂಧಪಟ್ಟಿತ್ತು. ಪಾಲುದಾರ ದೇಶ, ಸಮರಾಭ್ಯಾಸದ ಹೆಸರು, ಪ್ರಮುಖ ಗಮನ ಸಾಮಾನ್ಯ. ಅಮೆರಿಕ ಯು ಎಸ್ ಎ ಜೊತೆಗೆ ಬಂದ್ಬಿಟ್ಟು ಕೋಪ್ ಇಂಡಿಯಾ ಕೋಪ್ ಇಂಡಿಯಾ ವಾಯುಯುದ್ಧ ತರಬೇತಿ ಸ್ನೇಹಿತರೆ. ಫ್ರಾನ್ಸ್ ಗರುಡ ವಾಯುಯುದ್ಧ ಜಂಟಿ ಕಾರ್ಯಾಚರಣೆ ಸಮರಾಭ್ಯಾಸ. ಯು ಕೆ ಅಂದರೆ ಇಂಗ್ಲೆಂಡ್ ಇಂದ್ರಧನುಷ್ ಇದು ವಾಯುಯುದ್ಧ. ಸ್ನೇಹಿತರೆ, ಜಪಾನ್ ದೇಶದ ಜೊತೆಗೆ ವೀರ್ ಗರುಡ ಗಾರ್ಡಿಯನ್ ವಾಯು ರಕ್ಷಣೆ ಸುಧಾರಿತ ವಾಯುಯುದ್ಧ. ಓಮನ್ ಜೊತೆಗೆ ಎಸ್ಟರ್ನ್ ಬ್ರಿಡ್ಜ್ ವಾಯುಪಡೆ ಸಹಕಾರ. ಮಲೇಷ್ಯಾ ಉದಾರ ಶಕ್ತಿ ವಾಯುಯುದ್ಧ ಸ್ನೇಹಿತರೆ. ಸ್ನೇಹಿತರೆ, ಇದಾಗಿತ್ತು ಯಾವ ಯಾವ ದೇಶಗಳೊಂದಿಗೆ ಭಾರತೀಯ ಸೇನೆಗಳು ನಡೆಸ್ತಕ್ಕಂಥ ಮೂರು ಸೇನೆಗಳು ನಡೆಸ್ತಕ್ಕಂಥ ಸಮರಾಭ್ಯಾಸಗಳು. ಸ್ನೇಹಿತರೆ, ಪ್ಲೀಸ್ ವಿಡಿಯೋವನ್ನು ದಯವಿಟ್ಟು ಶೇರ್ ಮಾಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ ಸ್ನೇಹಿತರೆ. ದಯವಿಟ್ಟು ಹೆಚ್ಚೆಚ್ಚು ಶೇರ್ ಮಾಡಿದಷ್ಟು ನಾವು ವಿಡಿಯೋ ಮಾಡೋದಕ್ಕೆ ಒಂದು ಖುಷಿ ಪಡುತ್ತೆ ಸ್ನೇಹಿತರೆ. ದಯವಿಟ್ಟು ಸ್ನೇಹಿತರೆ, ಸಂ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದ್ತಕ್ಕಂಥ ಎಲ್ಲ ಸ್ಪರ್ಧಾರ್ಥಿಗಳಿಗೆ ಇದು ಯೂಸ್ಫುಲ್ ಆಗುತ್ತೆ ಹಂಡ್ರೆಡ್ ಪರ್ಸೆಂಟ್. ದಯಮಾಡಿ ಇದನ್ನು ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಆಗಿ ಚಾನಲ್ ಅಂತ ಕೇಳಿಕೊಳ್ಳುತ್ತಾ, thank you ಸ್ನೇಹಿತರೆ.